ಕೂತ್ಕೊಂಡು ತಿನ್ಬೋದು, ಒಳ್ಳೆ ಪ್ಲೇಸ್ ಇದೆ ಕೂರಕ್ಕೆ, ಏನ್ ಪ್ರಾಬ್ಲಮ್.
ಹಾ, ಟೇಸ್ಟ್ ವೈಸ್ ಎಲ್ಲ ಯಾವ ತರ ಇದೆ
ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಚೆನ್ನಾಗಿದೆ.
ಸರ್? ಟೇಸ್ಟ್ ಟೇಸ್ಟ್ ಚೆನ್ನಾಗಿದೆ.
ಅರೆ ಈ ಮಟ್ಟಿಗೆ ಜನ ಹುಡಿಕೊಂಡು ಬಂದು ಊಟ ಮಾಡ್ತಾ ಇದ್ದಾರಲ್ಲ, ಯಾವುದು ಗುರು ಇದು ಹೋಟ್ಲು ಅಂತ ನೀವು ಕೇಳ್ಬೋದು. ಜೇನು ಕಲ್ಲು ಉಪಹಾರ ಅಂದ್ಬಿಟ್ಟು ಆ್ಯಕ್ಚುಲಿ ಇದರ ಅಡ್ರೆಸ್ಸು ಮತ್ತು ಲೊಕೇಶನನ್ನು ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ. ನೀವು ಕೂಡ ಹುಡಿಕೊಂಡು ಬಂದು ಊಟ ಮಾಡ್ಕೊಂಡು ಹೋಗಿ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅಂದಾಗೆ ಇವಾಗ ಈ ಹೋಟೆಲಲ್ಲಿ ಏನೇನು ಸಿಗುತ್ತೆ ಅಂತ ಆ್ಯಕ್ಚುಲಿ ಓನರ್ ಆಂಟಿ ಹೇಳ್ತಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ಮೇಡಮ್ ನಮಸ್ತೆ.
ನಮಸ್ಕಾರ.
ಜೇನುಕಲ್ ಸಿದ್ದೇಶ್ವರ ಅಂದ್ರೆ ಜೇನುಕಲ್ ಸಿದ್ದೇಶ್ವರ ಅನ್ನೋ ದೇವರು ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಸೊ ಆ ಒಂದು ದೇವರ ಹೆಸರು ಇಟ್ಕೊಂಡು ಇಲ್ಲಿ ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ದೀರಿ.
ಹೌದು.
ಸೊ ಇಲ್ಲಿನ ವೆರೈಟೀಸ್ ಎಲ್ಲ ಏನೇನಿದೆ ಮೇಡಮ್ ಅವರೇ?
ಬೆಳಗ್ಗೆ ಟಿಫನ್ ಬಂದ್ಬಿಟ್ಟು ಇಡ್ಲಿ, ವಡ, ದೋಸೆ, ಪೂರಿ, ಚೌಚೌಬಾತ್, ಪಲಾವ್, ಬಿಸಿಬೇಳೆಬಾತ್, ಚಿತ್ರಾನ್ನ, ಪುಳಿಯೋಗರೆ, ವೆರೈಟೀಸ್ ಐದು ವೆರೈಟೀಸ್ ರೈಸ್ ಇರುತ್ತೆ.
ಹ್ಮ್ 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 ಓಕೆ ಹ್ಮ್
ಮಧ್ಯಾಹ್ನ ಬಂದು ಆಲ್ಮೋಸ್ಟ್ ಊಟ, ಮುದ್ದೆ ಊಟ, ಚಪಾತಿ ಊಟ, ಪರೋಟ.
ಓಕೆ ಓಕೆ ಈಗ ಮಧ್ಯಾಹ್ನ ನಾವು ಬಂದಿದ್ದೇವೆ.
ಹಾ,
ಸೊ ಈಗ ಏನೇನಿದೆ ಇಲ್ಲೆಲ್ಲ ನೋಡ್ಬೋದು, ಬಹಳ ಚೆನ್ನಾಗಿ ಡಿಸಿಪ್ಲಿನ್ಡ್ ಆಗಿ ನೀಟಾಗಿ ಇಟ್ಕೊಂಡಿದ್ದೀರಿ. ಏನೇನಿದೆ ಅಂತ ಹೇಳಿದ್ರೆ?
ಏನೇನಂದ್ರೆ ಮುದ್ದೆ,
ಮುದ್ದೆ, ವಾವ್, ಸೂಪರ್.
ಮುದ್ದೆ ಊಟ ಬಿಟ್ರೆ ಇದು ಪಾರ್ಸಲ್ಗೆ ಹೋಗುತ್ತೆ.
ಹಾ ಹಾ ಓಕೆ.
ಊಟಕ್ಕೆ ಮೊಸರು, ಸ್ವೀಟ್,
ಸ್ವೀಟ್ ಏನ್ ಸ್ವೀಟ್ ಅದು?
ಕೇಸರಿ ಬಾತ್.
ಕೇಸರಿ ಬಾತ್, ವೈಟ್ ಕೇಸರಿ ಬಾತ್ ಇಲ್ಲೊಂದು ವಿಶೇಷ.
ಹಾ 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 ಊಟಕ್ಕೆ ಇದು ಸಾಗು ಕೊಡ್ತೀವಿ ಚಪಾತಿಗೆ.
ಹ್ಮ್ ಓಕೆ.
ಅದ ಪಲ್ಯ, ಹಾ, ಇದು ಸಾಂಬಾರು,
ಹಾ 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 ಪಲ್ಯ. ಓಕೆ.
ಇದು ರಸಂ,
ಹಾ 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 ಹಾ
ಇದು ಬಿಸಿಬೇಳೆ ಬಾತ್,
ಓಕೆ, ಬಿಸಿಬೇಳೆ ಬಾತು. ಎಸ್.
ಟೊಮೊಟೊ ಬಾತ್. ಇವತ್ತು ಮಂಗಳವಾರ ಶುಕ್ರವಾರ ಟೊಮೊಟೊ ಬಾತ್ ಮಾಡ್ತೀವಿ.
ಹಾ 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 ಹಾ
ಹಾ, ಊಟಕ್ಕೆ ಚಪಾತಿ, ಹಾ, ಹಪ್ಪಳ,
ಒಂದೇ ನಿಮಿಷ. ಚಪಾತಿ, ಹಾ, ಮಜ್ಜಿಗೆ ಇದೆ, ಮೊಸರನ್ನ.
ಮಜ್ಜಿಗೆ, ಮೊಸರನ್ನ, ಊಟಕ್ಕೆ ರೈಸು, ವಡ, ಬಜ್ಜಿ ಆಲ್ಮೋಸ್ಟ್ ಎಲ್ಲ ಇರುತ್ತೆ.
ಹಾ ಓಕೆ ಮೇಡಮ್ ಅವರೇ, ಇನ್ನೊಂದು ಈ ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದ್ರೆ ಹೋಟೆಲ್ಗಳು ಅಂತ ಬಂದಾಗ ಸೋಡಾ ಹಾಕ್ತಾರೆ ಕಸ್ಟಮರ್ಸ್ಗಳಿಗೆ.
ಹಾ
ಅಲ್ಲ ಅಲ್ಲ ಹೇಳ, ಕಸ್ಟಮರ್ಸ್ಗಳಿಗೆ ತೊಂದರೆ ಆಗತ್ತೆ, ಹೊಟ್ಟೆ ನೋವು ಬರುತ್ತೆ, ಹೊಟ್ಟೆ ಉಬ್ರ ಆಗತ್ತೆ ಅಂತ ಎಲ್ಲ ಕೆಲವು ಕಸ್ಟಮರ್ಸ್ಗಳು ಹೇಳ್ತಾ ಇರ್ತಾರೆ.
ಹಾ ಹೌದು.
ಸೊ ಈ ಹೋಟೆಲ್ ಅಲ್ಲಿ ಯಾವ ತರ ಇದೆ ಮೇಡಮ್?
ಈ ಹೋಟ್ಲಲ್ಲಿ ಹೇಳ್ಬೇಕು, ನಾವ್ ಯಾವ್ದಕ್ಕೂ ಹೋಗಲ್ಲ. ಎಲ್ಲಿ ಎಲ್ಲಿ ಬೇಕಾದ್ರೂ ಟೆಸ್ಟ್ ಮಾಡಿಸಿ ಊಟದ್ದು.
ಹ್ಮ್ ಹ್ಮ್
ಯಾವ್ದಕ್ಕೂ ಸೋಡಾ ಹಾಕಲ್ಲ. ಬಟ್ ಬಜ್ಜಿಗೆ ಹಾಕ್ಲೇಬೇಕು, ಇಲ್ಲ ಅಂದ್ರೆ ಬಜ್ಜಿಗೆ ಹಾಕಿಲ್ಲ ಅಂದ್ರೆ ಬರಲ್ಲ, ಗಟ್ಟಿ ಬರುತ್ತೆ.
ಹ್ಮ್ ಹ್ಮ್ ಹೌದೌದು, ಅಲ್ಲ ಹಾಕುವಂತ ಐಟಮ್ಗಳಿಗೆ ಹಾಕ್ಬೇಕು.
ಅದು ಬಿಟ್ರೆ ಒಂದು ಇಡ್ಲಿ ಆ ಎಲ್ಲ ಚೆಕ್ ಮಾಡ್ಬೋದು, ಎಲ್ಲ ಓಪನ್ ಆಗಿದೆ.
ಹಾ ಓಕೆ.
ನಾನೇ ಕುಕ್ಕು ಆಯ್ತಾ, ಯಾರನ್ನು ಕುಕ್ಕಿಂಗ್ ಇಟ್ಕೊಂಡಿಲ್ಲ.
ಹಾ
ಯಾಕೆಂದ್ರೆ ಕುಕ್ಕಿಂಗ್ ಅಂದ್ರೆ ಹಾಳ್ ಸ್ವಲ್ಪ ಹಾಳ್ ಮಾಡ್ತಾರೆ, ಅವ್ರು ಹೇಳಿದ್ದೇನೋ ಒಂದ್ ಮಾಡ್ತಾರೆ ಹಾಕ್ತಾರೆ.
ಎಸ್ ಹ್ಮ್
ಬಟ್ ನಾನ್ ದೇವ್ರ ನಂಬಿ ಮಾಡ್ತಾ ಇದ್ದೀನಿ. ಹಂಗಾಗಿ ಅವರ ಒಂದು ಪ್ರಸಾದ ಅಂದ್ರೆ ಹಿಂಗೆ ಇರ್ಬೇಕು ಅಂತ ಹಂಗೆ ಮಾಡ್ತೀನಿ.
ಎಸ್. ಇನ್ನು ವಿಶೇಷ ಅಂತಂದ್ರೆ ಲೈಕ್ ಇಲ್ಲಿ ಎಲ್ಲಾ ತರನು ಮಾಡ್ತಾ ಇದ್ದೀರಿ ಅನ್ನೋದೊಂದಾದ್ರೆ, ಇಲ್ಲಿ ಪ್ರೈಸ್ ಅಂತ ಒಂದು ಕಸ್ಟಮರ್ಸ್ ಗಳು ಕೇಳುವಂತದ್ದು ಇರುತ್ತೆ. ಪ್ರೈಸ್ ಎಲ್ಲ ಯಾವ ತರ ಇದೆ?
ಪ್ರೈಸು ಒಂದು ರೈಸ್ ಬಾತ್ ಎಲ್ಲ forty five rupees ಇದೆ.
Forty five rupees. Okay, seventy rupees.
ಊಟ ಬಂದು ಸೆವೆಂಟಿ, ಮುದ್ದೆ ಊಟ, ಚಪಾತಿ ಊಟ.
ಅಂದ್ರೆ ಏನೇನ್ ಕೊಡ್ತೀರಿ ಊಟ ಅಂತಂದ್ರೆ?
ಹ ಊಟದಲ್ಲಿ ಏನೇನಂದ್ರೆ ಚಪಾತಿ, ಪಲ್ಯ, ಸಾಂಬಾರ್, ರಸಂ, ಸಾಗು, ಸ್ವೀಟ್ ಇರುತ್ತೆ, ಹಪ್ಪಳ, ಉಪ್ಪಿನಕಾಯಿ, ವೈಟ್ ರೈಸ್.
ಊಟದಲ್ಲಿ ಏನೇನ್ ಸಿಗುತ್ತೆ? ಹ್ಮ್ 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 ಓಕೆ ಓಕೆ ಇಷ್ಟು ಕೂಡ ಬರೀ ಎಪ್ಪತ್ತು ರೂಪಾಯಿ ಕೊಡ್ತೀರಿ.
ಸೆವೆಂಟಿ
ಓಕೆ, ಅದನ್ನ ಹೊರತುಪಡಿಸಿದ್ರೆ ಇಲ್ಲಿನ ಕಸ್ಟಮರ್ಸ್ಗಳಿಗಂದ್ರೆ ನೋಡ್ತಾ ಇದ್ವಿ, ತುಂಬಾ ಜನ ಕಸ್ಟಮರ್ಸ್ಗಳಂತೂ ಇದ್ದಾರೆ. ಸೊ ಎಲ್ರು ಕೂಡ ಒಳ್ಳೆ ಅಭಿಪ್ರಾಯನೇ ವ್ಯಕ್ತಪಡಿಸ್ತಾರೆ ಅನ್ಸುತ್ತೆ. ಎಷ್ಟು ವರ್ಷ ಆಯ್ತು ಮೇಡಮ್ ಅವ್ರೆ ಈ ಒಂದು ಹೋಟೆಲ್ ಓಪನ್ ಮಾಡಿ?
ಏಯ್ಟ್ ವರ್ಷ ಎಂಟು ವರ್ಷ.
ಎಂಟು ವರ್ಷ ಆಯ್ತು. ಓಕೆ, ಯಾವ ಭಾಗದಲ್ಲಿ ಬರುತ್ತೆ ಅಂದ್ರೆ ಯಾವ ಜಾಗದಲ್ಲಿ ಬರುತ್ತೆ ಇದು?
ಈ ಇದು ಈ ಜಾಗನ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಲ್ಲ, Peenya police station road, police station road ಬರುತ್ತೆ address.
ಹ್ಮ್ ಹಾ, Peenya Peenya police station road, T V S cross ಇಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಆಗತ್ತೆ.
six ಹಾಂ ಸಿಕ್ಸ್ ಕ್ರಾಸ್.
ಪೀಣ್ಯ ಪೊಲೀಸ್ ಸ್ಟೇಷನ್ ಇಂದನೂ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಆಗತ್ತೆ. ಓಕೆ, ಮತ್ತೆ ಇನ್ನು ಇಲ್ಲಿ ಯಾವುದೇ ರೀತಿ ಹೊಗೆ ತುಂಬ್ಕೊಬಾರ್ದು ಅಂತ ಅಂದ್ಬಿಟ್ಟು ಕೆಲವು ವಿಶೇಷತೆಗಳೆಲ್ಲ ಇದೆ.
ಹೌದು
ಅಂದ್ರೆ ಒಂದ್ ದೊಡ್ಡ ಹೋಟೆಲ್ಗಳಲ್ಲಿ ಯಾವ ತರ ಹಾಕ್ತಾರೆ ಆ ತರ ಹಾಕಿರ್ತಕ್ಕಂಥದ್ದು ನೀವು.
ಹೌದು
ಮತ್ತೆ ಇನ್ನು ದೋಸೆ ಒಯ್ಯುವಂತ ಜಾಗದಲ್ಲೂ ಅಷ್ಟೇ ನೀಟ್ನೆಸ್ ಇದೆ.
ಹಾಂ ಹೌದು.
ಎಸ್, ಇನ್ನು ಬಜ್ಜಿ ಅಂತ ಬಂದಾಗ ಮೇಡಮ್ ಅವರೇ ಇನ್ನೊಂದು ಆಗ್ತಾ ಇರತ್ತೆ, ಏನಪ್ಪಾ ಅಂತಂದ್ರೆ ಎಣ್ಣೆ, ಅದೇ ಎಣ್ಣೆ ಯೂಸ್ ಮಾಡ್ತಾ ಇರ್ತಾರೆ.
ಇಲ್ಲ. ಹ್ಞೂ
ಸೊ ನೀವ್ ಯಾವ ಎಣ್ಣೆ ಹಾಕ್ತೀರಿ ಮತ್ತೆ ಯಾವ ತರ ನಿಮ್ಮ ಒಂದಿದು?
ಹ್ಞೂ ನಮ್ದು ಇಲ್ಲಿದೆ ನೋಡಿ, ಸನ್ಪ್ಯೂರ್.
ಸನ್ಪ್ಯೂರ್.
ಹಾಂ, ಸನ್ಪ್ಯೂರ್.
ಓಕೆ,
ಅವಾಗಿಂದ ಇವಾಗ ಸನ್ಪ್ಯೂರ್ ಬಿಟ್ಟು ಬೇರೆ ಯಾವುದು ಬಳಸಲ್ಲ.
ಹಾ
ಅದ್ ಅಂದ್ರೆ ಸ್ಟಾಕ್ ಇಡಲ್ಲ.
ಹಾ ಹಾ
ಇವತ್ತೇನ್ ಎಣ್ಣೆ ಇದನ್ನ ಬೆಳಿಗ್ಗೆ ಮಾರ್ನಿಂಗ್ ಟಿಫನ್ಗೆ ಖಾಲಿ ಮಾಡ್ಬಿಡ್ತೀವಿ, ಮತ್ತೆ ಫ್ರೆಶ್ ಆಗಿ ಅವತ್ತಿಂದನೇ ಅವತ್ತು ಖಾಲಿ ಮಾಡ್ಬಿಡ್ತೀವಿ.
ಹಾ ಹ್ಮ್ ಓಕೆ ಮೇಡಮ್ ಅವರೇ, ಇನ್ನೊಂದು ಈ ರೈಸು ಎಲ್ಲ ಎಷ್ಟು ಹಾಕ್ತೀರಿ ತಾವು?
ಆ ಥರ. ತಾವು ನಾವು ಒಂದ್ ಸಲಕ್ಕ ಒಂದ್ ದಿನಕ್ಕ ಒಂದು ದಿನಕ್ಕೆ ಒಂದೂವರೆ ಎರಡು ಚೀಲ, ಒಂದೂವರೆಯಿಂದ ಎರಡು ಚೀಲ ಅಂದ್ರೆ ಐವತ್ತು ಕೆಜಿ
ಹಾ, ಒಂದು ದಿನಕ್ಕೆ ನಿಮ್ ರೈಸ್ ಎಷ್ಟು ಖಾಲಿ ಆಗತ್ತೆ? ಹಾ, ಐವತ್ತು ಕೆಜಿ ಒಂದು ದಿನಕ್ಕೆ ರೈಸ್ ಖಾಲಿ ಆಗತ್ತೆ.
ಖಾಲಿ.
ಓಕೆ, ಇನ್ನು ಚಪಾತಿ ಹಿಟ್ಟು ಅದೆಲ್ಲ ಎಷ್ಟೆಷ್ಟು ಖಾಲಿ ಆಗುತ್ತೆ ಏನನ್ಕತ್ತೆ?
ಅದು ಬಂದು ಒಂದು ಇಪ್ಪತ್ತು ಇಪ್ಪತ್ತೈದು ಕೆಜಿ
ಹಾ, ಓಕೆ.
ಆಗುತ್ತೆ.
ಹಾ ಮೇಡಮ್, ಹೇಳಿ ಹೇಳಿ ಹೇಳಿ.
ನಮ್ದು ಊಟದ ಟೈಮ್ ಅಲ್ಲ ಸ್ವಲ್ಪ.
ಇಲ್ಲ ಬರ್ಬೇಕು.
ಹೌದಾ?
ಹಾ, ಹೇಳಿ ಮೇಡಮ್.
ಚಪಾತಿ ಬಂದು ಡೈಲಿ ಒಂದ್ ಮುನ್ನೂರ್ ನಾನ್ನೂರು ಐನೂರು ಚಪಾತಿ ಹೋಗುತ್ತೆ ಊಟಕ್ಕೆ. ಪ್ಲೇಟ್ ಚಪಾತಿ ಅಂದ್ರೆ ಎಲ್ಲ ಆಲ್ಮೋಸ್ಟ್ ನ್ಯಾಚುರಲ್ ಫುಡ್, ಮನೆ ಫುಡ್ ಅದು ಇಷ್ಟಪಡ್ತಾರೆ.
ಮುನ್ನೂರು ನಾನ್ನೂರು ಐನೂರು ಚಪಾತಿ.
ಯಾವ ಹೊಗಳಿಕೆನೂ ನಾನು ಇಷ್ಟಪಡಲ್ಲ, ಬಟ್ ದೇವ್ರ ಮೆಚ್ಚಂಗ್ ಕೆಲಸ ಮಾಡ್ತೀನಿ ಅಷ್ಟೇ, ಅದೊಂದೇ ಖುಷಿ.
ಓಕೆ, ಸೂಪರ್.
ಹೌದು.
ಓಕೆ, ಅಂದ್ರೆ ಚಪಾತಿನ ನೀವೇ ಮಾಡ್ತೀರಾ ಅಥವಾ ತರಿಸ್ತೀರಾ ಮೇಡಮ್?
ಇಲ್ಲ ಇಲ್ಲ, ಮಾಡೋದೇ ರೆಡಿ. ಹಾ,
ನೀವೇ ಮಾಡ್ತೀರಿ. ಓಕೆ, ಸೂಪರ್ ಮೇಡಮ್ ಅವರೇ.
Veg veg non veg.
Non veg ಇಲ್ಲ, ಜೇನುಕಲ್ ಸಿದ್ದೇಶ್ವರ ನಾನ್ ವೆಜ್ ಆಗಿ ಬರಲ್ಲ, ಹಾಗಾಗಿ ನಾನ್ ವೆಜ್ ಇಲ್ಲ ಇಲ್ಲಿ ಅಂತ.
ಹೌದು ಹೌದು.
ಎಸ್, ಬಹಳ ನೀಟಾಗಿ ಇಟ್ಕೊಂಡಿದ್ದೀರಿ ಮೇಡಮ್ ಅವರೇ.
Thank you thank you.
Thank you thank you sir. ಈ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ತಾವು ಎಷ್ಟು ವರ್ಷ ಆಯ್ತು?
ಒಂದು ಎಂಟು ವರ್ಷ.
ಎಂಟು ವರ್ಷ. ಓಕೆ, ಎಂಟು ವರ್ಷದಿಂದನೂ ಕೂಡ ಅಂದ್ರೆ ಕಸ್ಟಮರ್ಸ್ಗಳನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ, ಕಸ್ಟಮರ್ಸ್ಗಳೆಲ್ಲ ತುಂಬಾ ಜನ ಒಳ್ಳೆ ಅಭಿಪ್ರಾಯನೇ ಕೊಡ್ತಾ ಇದ್ದಾರೆ. ಸೊ ಈ ಹೋಟೆಲ್ನ ಅಂದ್ರೆ ಈ ಜೇನುಕಲ್ ಸಿದ್ದೇಶ್ವರ ಸ್ವಾಮಿಯ ಒಂದು ಹೆಸರಿಟ್ಟೆ ಹೋಟೆಲ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೆ ಏನ್ ಕಾರಣ ಸರ್?
ಇಲ್ಲ
ಮೊದ್ಲೆಲ್ಲಾದ್ರೂ ಮಾಡ್ತಾ ಇದ್ರ ಅಥವಾ ಈ ಎಂಟು ವರ್ಷಗಳಿಂದ ಇದೇ ಫಸ್ಟ್?
ಇಲ್ಲ, ಫಸ್ಟ್ ಬೋರ್ ಬೋರ್ಮಂಗಲದಲ್ಲಿ ಮಾಡಿದ್ವಿ, ಅಷ್ಟು ಕ್ಲಿಕ್ ಆಗಿಲ್ಲ, ಅದಕ್ಕೆ ಇಲ್ಲಿ ಶಿಫ್ಟ್ ಮಾಡ್ಕೊಂಡ್ವಿ.
ಹಾ ಹ್ಮ್ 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 ಹ್ಮ್
ಫಸ್ಟೆಲ್ಲ ಹೋಟೆಲ್ ಡಿಪಾರ್ಟ್ಮೆಂಟಲ್ಲಿ ಇದ್ವಿ ನಾವು ಸ್ಟಾರ್ಟಿಂಗ್.
ಹ್ಮ್ ಓಕೆ ಓಕೆ ಸರ್, ಇಲ್ಲಿ ಕಸ್ಟಮರ್ಸ್ಗಳೆಲ್ಲ ತುಂಬಾ ಒಳ್ಳೆ ಅಭಿಪ್ರಾಯಗಳನ್ನ ಕೊಡ್ತಾ ಹೋಗ್ತಾ ಇದ್ದಾರೆ ನಾವು ನೋಡ್ತಾ ಇರೋ ಹಾಗೆ. ಸೊ ಏನ್ ಅನ್ಸುತ್ತೆ ಅಂದ್ರೆ ಎಂಟು ವರ್ಷದಿಂದ ಒಬ್ಬ ಒಂದ್ ಹೋಟೆಲ್ ಇಟ್ಕೊಂಡಿರ್ತಕ್ಕಂಥವ್ರಿಗೆ ಅದಕ್ಕಿನ್ನ ಖುಷಿ ಇನ್ನೇನ್ ಇರಲ್ಲ.
ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ, ಕ್ಲೀನಿಂಗ್ಸು, ಆಮೇಲೆ ಫುಡ್ಡು.
ಹ್ಮ್ ಹ್ಮ್ ಓಕೆ ಸರ್, ನೋಡ್ತಾ ಇದೀವಿ ಪಾಪ ನಿಮ್ಗೆ ಮಾತಾಡೋದಕ್ಕೂ ಕೂಡ ಟೈಮ್ ಸಿಗ್ತಾ ಇಲ್ಲ, ಅಷ್ಟು ಜನ ಕಸ್ಟಮರ್ಸ್
ನೀವು ಒಂದ್ಸರಿ ಕೇಳಿ, ರೆಗ್ಯುಲರ್ ಬರ್ತಾರೆ ಡೈಲಿ.
ಅಷ್ಟು ಜನ ಕಸ್ಟಮರ್ಸ್ಗಳು ಬರ್ತಾರೆ. ಮತ್ತೆ
ಇಲ್ಲಿ ಏಯ್ಟಿ ಪರ್ಸೆಂಟ್ ರೆಗ್ಯುಲರ್ ಕಸ್ಟಮರ್ ಇದ್ದಾರೆ ನಮಗೆ.
Eighty percent
eighty percent regular daily ಬರೋರು. ಟ್ವೆಂಟಿ ಪರ್ಸೆಂಟ್ ಮಾತ್ರ ಬೇರೆ ಕಸ್ಟಮರ್ ಬರ್ತಾರೆ.
ಇನ್ನು ಟೀ ಕಾಫಿ ಎಲ್ಲಾನು ಕೂಡ ಅವೈಲಬಲ್ ಇದೆಯಾ ಇಲ್ಲಿ?
ಇದೆ Tea coffee.
ಈಗ ಎಲ್ಲ ಇನ್ನೊಂದು ಹೋಟೆಲ್ಗಳು ಅಂತ ಬಂದಾಗ ಕೆಲವು ಹೋಟೆಲ್ಗಳಲ್ಲಿ ಸೋಡಾ ಹಾಕ್ಬೇಕು ಕಸ್ಟಮರ್ಸ್ಗಳಿಗೆ.
ನಾವು ಯೂಸೇ ಮಾಡಲ್ಲ, ಅದು ಯೂಸೇ ಮಾಡಲ್ಲ. ಸೋಡಾ, ಟೇಸ್ಟಿಂಗ್ ಪೌಡ್ರು ಅದೆಲ್ಲ ಕ್ವಾಲಿಟಿ. ಆಮೇಲೆ
ಮತ್ತೆ ಇದು ಐಟಮ್ಸ್ ಎಲ್ಲ ನೀವೇ ತಯಾರು ಮಾಡ್ತೀರಾ? ಮಸಾಲಾ ಐಟಮ್ ಬರುತ್ತಲ್ಲ, ನಿಮ್ಮ ಮನೆಯಲ್ಲೇ ತಯಾರು ಮಾಡ್ತೀರಾ ಅಥವಾ ಹೋಟೆಲ್ ಬೇರೆ ಕಡೆಯಿಂದ?
ಮಸಾಲೆ ಐಟಮು ಮಸಾಲೆ ಐಟಮು ಪಾಕೆಟ್ ತರಿಸ್ತೀವಿ ಮಾರ್ಕೆಟಿಂದ.
ನಿಮ್ಮನೆ
ಮಾರ್ಕೆಟಿಂದ ತಂದು ರೆಡಿ ಮಾಡ್ಕೊಳ್ತೀವಿ.
ನೀವೇ ರೆಡಿ ಮಾಡ್ತೀರಾ? ವೀಕ್ಷಕರೇ ನೋಡ್ಬೋದು, ಅವ್ರ ಮನೆಯಿಂದ ಅಂದ್ರೆ ಅವರೇ ತಗೊಂಡ್ಬಂದು.
ಎಲ್ಲ ಮನೆ ಫುಡ್, ಮನೆಯಲ್ಲಿ ಯಾವ ಥರ ಫುಡ್ ಪ್ರಾಡಕ್ಟ್ ಇದು ಮಾಡ್ತಾರೆ, ಪ್ರಿಪೇರ್ ಮಾಡ್ತಾರೆ, ಅದೇ ಥರ ಮಾಡ್ತೀವಿ.
ಓಕೆ, ಇಲ್ಲಿ ಎಷ್ಟು ವರ್ಷದಿಂದ ಊಟಕ್ಕೆ ಬರ್ತಾ ಇದ್ದೀರಿ ತಾವು?
ಈಗ ಎರಡು ವರ್ಷದಿಂದ ಇದ್ದೇ ಬರ್ತದೆ.
ಎರಡು ವರ್ಷದಿಂದ. ಇಲ್ಲಿ ಏನೇನ್ ಸ್ಪೆಷಲ್ ಸಿಗುತ್ತೆ ನಿಮ್ಗೆ?
ಸ್ಪೆಷಲ್ ಎಲ್ಲ ಸಿಗುತ್ತೆ.
ಆ
ನಾನು ಇದು ಸಿ ಎಲ್ಲ ಸಿಗುತ್ತೆ.
ವೆಜ್ ಐಟಮ್ ಎಲ್ಲ ಸಿಗುತ್ತೆ, ನಾನ್ ವೆಜ್ ಇಲ್ಲ.
ಹಾಂ, ವೆಜ್, ನಾನ್ ವೆಜ್ ಇಲ್ಲ. ಹಾಂ, ವೆಜ್.
ಓಕೆ, ನಿಮ್ ಫೇವ್ರೇಟ್ ಏನ್ ಸರ್ ಇಲ್ಲಿ?
ನಮ್ಮ ಫೇವ್ರೇಟು ಚಪಾತಿ, ಅನ್ನ ಸಾಂಬಾರು.
ಚಪಾತಿ ಮತ್ತೆ ಅನ್ನ ಸಾಂಬಾರು. ಸರ್, ತಾವಿಲ್ಲಿ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಹೋಟೆಲ್ಗೆ?
ಸುಮಾರು ಒಂದು ಎಂಟು ತಿಂಗಳಿಂದ ಬರ್ತಾ ಇದ್ದೀನಿ ಸರ್.
ಎಂಟು ತಿಂಗಳಿಂದ.
ಎಂಟು ತಿಂಗಳಿಂದ ಬರ್ತಾ ಇದ್ದೀನಿ.
ಓಕೆ, ಏನೇನ್ ಸಿಗುತ್ತೆ ಸರ್ ಇಲ್ಲಿ ಒಂದು ಹೋಟ್ಲಲ್ಲಿ?
ಸರ್, ಇಲ್ಲಿ ಒಂದು ಮೀಲ್ಸ್, ಸೌತ್ ಇಂಡಿಯನ್ ಮೀಲ್ಸ್ ಸಿಗ್ತದೆ.
ಸೌತ್ ಇಂಡಿಯನ್ ಮೀಲ್ಸ್.
ಆಮೇಲೆ ಆಗಿ ಚಪಾತಿ ಸಿಗುತ್ತೆ, ಆಗಿ ನಾರ್ತ್ ಇಂಡಿಯನ್ಸ್ ಬೇಕಾದ್ರೆ.
ಹಾ ಓಕೆ
ಮೈಸೂರು ಬೋಂಡಾ ಸಿಗ್ತದೆ ಒಂದು.
ಓಕೆ ಹಾ
ಅದರ್ ಬಜ್ಜೀಸ್, ಮೆಣಸಿನಕಾಯಿ ಬಜ್ಜಿ ಅದೆಲ್ಲ ಸಿಗ್ತದೆ ಸೈಡ್ ಡಿಶ್ಗೆ. ಆ್ಯಂಡ್ then fried rice ಏನಾದ್ರು ಬೇಕಾದ್ರೆ ಸಿಗ್ತದೆ sir. Veg, pure vegetarians, non veg ಎಲ್ಲ ಏನೂ ಸಿಗೋದಿಲ್ಲ, ಅದು ಸಿಗ್ತದೆ ಸರ್.
ಹಾ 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 ಓಕೆ, ನಿಮ್ಮ ಫೇವ್ರೇಟ್ ಏನ್ ಸರ್ ಇಲ್ಲಿ?
ಮೈಸೂರು ಬೋಂಡ, ಮೈಸೂರು ಬೋಂಡ my favourite.
ಹಾ, ಮೈಸೂರು ಬೋಂಡ ನಿಮ್ಮ favourite. Okay, ಹಾ ಹಾ
Compulsory ಇದ್ದೇ ಇರುತ್ತೆ. ನಾನು ತಗೊಳ್ಳೋ ಡಿಶ್ ಐಟಮಲ್ಲಿ ಕಂಪಲ್ಸರಿ ಮೈಸೂರು ಬೋಂಡ ಇದ್ದೇ ಇರುತ್ತೆ.
ಎಸ್. ಇನ್ನು ಇದನ್ನ ಹೊರತುಪಡಿಸಿದ್ರೆ ಸರ್, ಲೈಕ್ ಊಟ ಅಂತ ಬಂದಾಗ ಕೆಲವರು ಕೆಲವು ಕಡೆಗೆ ಒಂದೊಂದು ಆರೋಪಗಳು ಕೇಳಿ ಬರುತ್ತೆ ಹೋಟೆಲ್ಗಳು ಅಂತ ಬಂದಾಗ, ಸೋಡಾ ಹಾಕ್ತಾರೆ, ಇನ್ನೊಂದು ಹಾಕ್ತಾರೆ ಅಂತ.
ಹೌದು
ಇಲ್ಲಿ ಯಾವ ತರ ಇದೆ?
ಸರ್, ನಾನು ಪರ್ಸನಲ್ ಆಗಿ ಕಿಚನ್ಗಂತೂ ನಾವು ಅಲ್ಲೋ ಇಲ್ಲ, ಬಟ್ ಕಾಣ್ತದೆ ನಿಮ್ಗೆ ಇಲ್ಲ ಹೊರಗಿಂದ ನೋಡ್ಬೇಕಂದ್ರೆ ಕಾಣ್ತದೆ.
ಅಲ್ಲ ನಿಮ್ಗೆ ಅಂದ್ರೆ ನಾನು ಹೇಳ್ತಾ ಇರೋದೇನಪ್ಪಾ ಅಂದ್ರೆ ಆ ಒಂದು ಫೀಲ್ ಆಗತ್ತೆ.
ಫೀಲ್ ಇಲ್ಲ, ಆ ಫೀಲ್ ಇಲ್ಲ. ಸಿ, ನಾನು ಹೇಳ್ತೇನೆ, ನೀವು ಹೇಳ್ದಂಗೆ ಇಲ್ಲ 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 ಇಲ್ಲ, ಸೋಡಾ ಆಯ್ತು ಆ ಅನ್ಸಿಕ್ಕಿಲ್ಲ, ಆಸಿಡಿಟಿ ಫೀಲ್ ಆಗೋದೇ ಇಲ್ಲ.
ಹಾ, ಹೊಟ್ಟೆ ನೋವು ಬರೋದು, ಹೊಟ್ಟೆ ಊತ ಬರೋದು ಅದೆಲ್ಲ. ಹ್ಮ್
ನಾವೀಗ ಒಂದು ಎಂಟು ತಿಂಗಳಿಂದ ನಾವು ಮಾಡ್ತಾನೆ ಇದ್ದೇವೆ, ಆ ಥರದ ಫೀಲ್ ಏನಿಲ್ಲ, ಚೆನ್ನಾಗಿದೆ.
ಹ್ಮ್ ಓಕೆ, ಹಾ
ಅಂದ್ರೆ ನೀವೇನಂತಂದ್ರೆ ಸ್ವಲ್ಪ ಹೈಜಿನಿಟಿನೂ ಮೇಂಟೈನ್ ಮಾಡ್ತಾರೆ. ನೀವು ನೋಡ್ತಾ ಇದ್ದಂಗೆ ಗೊತ್ತಾಗ್ತದೆ ಹೊರಗಡೆಯಿಂದ ನೋಡಿ.
ಹೌದೌದು, ಹಾ ಹೌದೌದು, ಹಾ
ಕಿಚನ್ ಎಲ್ಲ ನೀವು ನೋಡ್ಬೋದು, you can see it from outside. So that's what we found, very hygiene.
Yes.
But ಇಲ್ಲ ಇಲ್ಲ ಇದರಲ್ಲಿ ಸ್ವಲ್ಪ ಬೆಟರ್ ಸರ್, ಇಂಡಸ್ಟ್ರಿಯಲ್ಲಿ
ಹ್ಮ್ ಇನ್ನು ಪ್ರೈಸ್ ಅಂತ ಬಂದಾಗ ಸರ್ ಯಾವ ತರ ಇದೆ?
Very affordable, very affordable.
Affordable price. ಹಾ, ಈಗ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ಈ ಭಾಗದಲ್ಲಿ ಇದು ಬೆಸ್ಟ್.
ಹಾಂ, ಇನ್ನೊಂದೇನಂದ್ರೆ ಬೇರೆ ನಾನು ಬೇರೆ ಹೋಟೆಲ್ಸ್ ಮತ್ತು ನಾನು ಎಲ್ಲಿ ಕಂಡಿಲ್ಲ ಸುತ್ತಮುತ್ತದಲ್ಲಿ ಯಾವುದೋ ಒಂದು.
ಹಾ ಹಾ ಹಾ
ಅಪೋಸಿಟಲ್ಲಿ ಒಂದಿತ್ತು ಸಮ್ ಶ್ರೀಸಾಗರ ಏನೋ ಅಂತ ಹೇಳಿ, ಅದು ಕ್ಲೋಸ್ ಮಾಡಿದ್ರು.
ಹಾ
ಅಲ್ಲಿಗೆ ಹೋಲಿಸಿದ್ರು ಕ್ವಾಲಿಟಿಯಲ್ಲಿ ಆಯಿತು, ಅಂಡ್ then ಪ್ರೈಸಲ್ಲಿ ಆಯಿತು, ಚೆನ್ನಾಗಿದೆ.
ಓಕೆ, ಆ ಹೋಟೆಲ್ ಕಂಪೇರ್ ಮಾಡಿದ್ರು ಕೂಡ ಬಹಳ ಚೆನ್ನಾಗಿದೆ.
ಇಲ್ಲ, ಯಾವ ಹೋಟೆಲ್ ಅಂತ ನಾನು ಎಕ್ಸ್ಪೋಸ್ ಆಗಿಲ್ಲ ಅಷ್ಟು ಎಲ್ಲ ಹೋಟೆಲ್ಗೆ, ಬಟ್ ನಾನು ಸುತ್ತಮುತ್ತ ಇರೋ ಒಂದು ಹೋಟೆಲ್ಗೆ ಹೋಲಿಕೆ ಮಾಡಿದ್ರೆ ಚೆನ್ನಾಗಿದೆ.
ಹಾ
ಪ್ರೈಸ್ ಅದ್ರ ಮೇಲೆ ಕ್ವಾಲಿಟಿ ಅಂಡ್ then ಹೈಜಿನಿಟಿ.
ಓಕೆ ಹಾ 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 ಓಕೆ, thank you.
ಹೈಜಿನಿಟಿ ತುಂಬ ಪ್ರಾಮುಖ್ಯವಾದದ್ದು. ಚೆನ್ನಾಗಿದೆ ಸರ್.